ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಸ್ನೇಹಿತ ಲಿಂಗರಾಜ್. ಎಲ್ಲರೂ ಚೆನ್ನಾಗಿರೋಂಥ ಭಾವಿಸ್ತಾ ನಾನು ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತನ ಕೊಡ್ತೀನಿ. ಮತ್ತು ಅದೇ ರೀತಿ ಇವತ್ತು ನಾವು ಬಂದಿರೋಂಥ ಜಾಗ ಸಿದ್ದೇಶ್ವರ ಶ್ರೀ ಸಿದ್ದಪ್ಪಾಜಿ ಸ್ವಾಮಿ ಬೆಟ್ಟಕ್ಕೆ. ಇದು ರಾಮನಗರ ಹತ್ರ ಬರುವಂಥ ಒಂದು ಪ್ಲೇಸು. ಅದಾಗೇ ಈಗ ಪ್ರೆಸೆಂಟಾಗಿ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲೆಲ್ಲ ಒಂದು trending ಲ್ಲಿ ಇರೋಂಥ ಒಂದು ಪ್ಲೇಸ್ ಕೂಡ ಅಂತಲೂ ಹೇಳ್ಬೋದು. ಈಗ ಮೊದಲನೇದಾಗಿ ಪೂಜೆ ಮುಗಿಸ್ಕೊಂಡು ತದಾದ ನಂತರ ಇಲ್ಲಿರೋ ಸಂಪೂರ್ಣ ಒಂದು ಜಾಗನ ತೋರಿಸುವಂಥ ಕೆಲಸನ ಮಾಡ್ತೀನಿ. ಮೊದಲನೇದಾಗಿ ನೀವು ಸೀದಾ ದೇವಸ್ಥಾನ ಹತ್ರ ಬತ್ತು ಅಂತ ಹೇಳಿದ್ರೆ ಡೈರೆಕ್ಟಾಗಿ ರಸ್ತೆ ಇದೆ, ಸೀದಾ ನೀವು ಡೈರೆಕ್ಟಾಗಿ ಪಾರ್ಕಿಂಗ್ ಹತ್ರನೇ ಬರ್ಬೋದು. ಇಲ್ಲಿ ಗಾಡಿನ ಪಾರ್ಕ್ ಮಾಡಿ ಇಲ್ಲಿಂದ ನೀವು ದೇವಸ್ಥಾನದ ಒಳಗಡೆ ಹೋಗ್ಬೋದು. ಮುಂದೆ ನೋಡೋಣ, ಆ ಬೆಟ್ಟದ ಮೇಲೆ ಹೋಗ್ಬೋದು ಅಂತ ಅನಿಸುತ್ತೆ, ಟ್ರೈ ಮಾಡ್ತೀನಿ.
ಈ ಜಾಗ ಇರೋದು ramanagara udarahalli ಅಂತೇಳಿ. ಇದು ಕೇವಲ ಎಪ್ಪತ್ತು ಕಿಲೋಮೀಟ್ರ್ ಇರೋವಂಥದ್ದು, ಎರಡು ಗಂಟೆ ಪ್ರಯಾಣ ಇರುತ್ತೆ. ಅದ್ರ ಜೊತೆಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟು ಅಂದರೆ ಬಸ್ ಕೂಡ ಸಿಗುತ್ತೆ, ಬಟ್ ಉದಾರಹಳ್ಳಿಗೆ ಮಾತ್ರ ಸಿಗುತ್ತೆ, ಈ ಬೆಟ್ಟಕ್ಕೆಲ್ಲ ಬಸ್ಸೆಲ್ಲ ಇಲ್ಲ. ಹಾಗಾಗಿ ನೀವು ದೇವಸ್ಥಾನಕ್ಕೆ ಬತ್ತು ಅಂತ ಹೇಳಿದ್ರೆ ಓನ್ ವೆಹಿಕಲಲ್ಲಿ ಬಂದರೆ ತುಂಬ ಉತ್ತಮನೇ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿಂದ ಒಳಗಡೆಗೆ ಟ್ರಾನ್ಸ್ಪೋರ್ಟೇಷನ್ ಯಾವುದೂ ಇಲ್ಲ. ಹಾಗಾಗಿ ನಿಮ್ಮ ಓನ್ ವೆಹಿಕಲಲ್ಲೇ ಬಂದರೆ ತುಂಬ ಒಳ್ಳೆಯದು.
ಹಾಂ, ಪೂಜೆ ಸಾಮಾನು ಕೊಡಿ.
ಏನು ಭಾನುವಾರ ಎಡೆ ಇರೋದು, ಹಸಿ ಎಡೆ ಇರೋದು.
ಪೂಜೆ ಸಾಮಾನು ತೊಗೊಂಡಿದ್ದಾಯ್ತು.
ಅಲ್ಲಿಂದ ಎಂಟ್ರಿ ಹತ್ರ ಬರ್ತಿದ್ದಂಗೆ ನೋಡ್ಬೋದು ನೀವು ಎಷ್ಟು ಅದ್ಭುತವಾಗಿದೆ ಜಾಗ ಅಂತೇಳಿ. ಆ ಎಂಟ್ರೆನ್ಸೇನೆ ಸಖತ್ ಅಟ್ರಾಕ್ಷನ್ ಆಗಿತ್ತು. ಬನ್ನಿ ಹೋಗಿ ಫಸ್ಟು ಪೂಜೆ ಮುಗಿಸ್ಕೊಳ್ಳೋಣ. ಅಲ್ಲಿಂದ ದೇವಸ್ಥಾನದ ಒಳಗಡೆ ಬಂದರೆ ನೋಡ್ಬೋದು ದೇವಸ್ಥಾನ ಈ ಥರ ಕಾಣಿಸುತ್ತೆ. ಅಕ್ಕಪಕ್ಕದಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಒಂದು ಕರ್ಪೂರದ ಪೇಪರ್ ಆಗಲಿ ಅಥವಾ ಗಂಧಕಡ್ಡಿ ಪೇಪರ್ ಆಗಲಿ ಕೂಡ ಇಲ್ಲ, ಅಷ್ಟು ಸ್ವಚ್ಛವಾಗಿದೆ. ಅಲ್ಲಿ ದೇವಸ್ಥಾನದಲ್ಲಿ ಪೂಜೆನ ಮುಗಿಸ್ಕೊಂಡು ಪ್ರದಕ್ಷಿಣೆಗೆ ಅಂತೇಳಿ ದೇವಸ್ಥಾನದ ಹಿಂಭಾಗಕ್ಕೆ ಬಂದರೆ ಅಲ್ಲಿ ಇನ್ನೊಂದು ಚಿಕ್ಕ ಗುಡಿ ಇದೆ. ಈ ಚಿಕ್ಕ ಗುಡಿ ಏನಪ್ಪ ಅಂತೇಳಿ ಮೂಲ ದೇವರು ಅಂತೇಳಿ ಇದನ್ನು ಕರೀತಾರೆ. ಏನಂತೇಳಿದ್ರೆ ಮೊದಲನೇ ಪೂಜೆ ಈ ದೇವರಿಗೆ ಸಲ್ಲಿಸಿ, ತದಾದ ನಂತರ ಎರಡನೇ ಪೂಜೆ ಆ ದೇವಸ್ಥಾನದಲ್ಲಿರುವಂಥ ಶಿವಲಿಂಗಕ್ಕೆ ಸಲ್ಲಿಸುವಂಥದ್ದು ಇಲ್ಲಿನ ಪದ್ಧತಿ.
ಅಲ್ಲಿ ಪ್ರದಕ್ಷಿಣೆ ಹಾಕ್ಕೊಂಡು ಬಂದ ನಂತರ ನೀವು ನೋಡ್ತಾ ಇರ್ಬೋದು, ಇಲ್ಲಿ ವಿಶ್ರಾಂತಿ ಪಡ್ಕೊಳ್ಳೋಕ್ಕೋಸ್ಕರ ಬೆಂಚ್ಗಳನ್ನ ಇಲ್ಲೇ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ. ಆ ಬೆಂಚ್ಗಳ ಮೇಲೆ ಕುತ್ಕೊಂಡು ಪ್ರಕೃತಿ ಸೌಂದರ್ಯನ ಸವಿತಾ ಇದ್ದರೆ ಆಹಾ, ಸ್ವರ್ಗ ಅಂತಲೇ ಹೇಳ್ಬೋದು.
ನೀವು ಅಲ್ಲೇ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಈ ಮ ಈ ಕಡೆನೇ ಬಂತು ಅಂತ ಹೇಳಿದ್ರೆ ನಿಮಗೆ ಒಂದು ಲಿಂಗನ ಅದ್ಭುತವಾಗಿ ಸಖತ್ತಾಗಿ ಮಾಡಿದ್ದಾರೆ. ಇಲ್ಲಿಂದ ಬೆಟ್ಟದ ಮೇಲೂ ಸಹ ಹೋಗ್ಬೋದು, ಹೋಗೋಣ, ಬರದೇ ಬಂದಿದ್ದೀವಂತೆ. ಒಂದ್ಸಲಿ ಬೆಟ್ಟದ ಮೇಲಿಂದ ವ್ಯೂಸ್ ಯಾವ ಥರ ಕಾಣಿಸುತ್ತೆ ಅನ್ನೋದು ಕೂಡ ನೋಡ್ಬಿಡೋಣ.
ಸ್ನೇಹಿತರೆ, ಹಾಗೆ ನನ್ನ ಮುತ್ತತ್ತಿ ಕ್ಯಾಂಪಿಂಗ್ ವಿಡಿಯೋದಲ್ಲಿ ತುಂಬಾ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ತುಂಬ ಕಮೆಂಟ್ಸ್ಗಳು ಕೂಡ ಹಾಕಿದ್ದೀರಾ, ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಅದ್ರ ಜೊತೆಗೆ ಒಂದಿಬ್ಬರು ನಮ್ಮ ಸ್ನೇಹಿತರು ಯಾರೋ ಮತ್ತೆ ಕ್ಯಾಂಪಿಂಗ್ ವೀಡಿಯೋ ಮಾಡಿ ಅಂತೇಳಿ ಕಮೆಂಟ್ಗಳನ್ನ ಹಾಕಿದರು. ಬ್ರದರ್, ಖಂಡಿತ ಮಾಡ್ತೀನಿ, ಅದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಸುಮ್ಮನೆ ಎಲ್ಲೋ ಮನೆ ಹತ್ರ ಜನ ನಿರ್ಜನ ಪ್ರದೇಶದಲ್ಲಿ ಕುತ್ಕೊಂಡು ಕ್ಯಾಂಪಿಂಗ್ ಮಾಡಿ ನಾನು ಕಾಡಲ್ಲಿ ಮಾಡಿದೆ ಅಂತೇಳಿ ಫೇಕ್ ವೀಡಿಯೋಗಳನ್ನ ಮಾಡೋಕ್ಕೆ ನನಗಿಷ್ಟ ಇಲ್ಲ. ನನ್ನ ವೀಡಿಯೋ ಏನಿದ್ರೂ ಪ್ಯೂರ್ ಆಗಿರಬೇಕು ಅನ್ನೋದು ನನ್ನ ಆಸೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಸಮಯ ತೊಗೊಳ್ತಾ ಇದ್ದೀನಿ. ಖಂಡಿತ ಒಂದು ಫಾರೆಸ್ಟಲ್ಲಿ ಒಂದು ಒಳ್ಳೆಯ ಪ್ಲೇಸಲ್ಲಿ ನಾನು ಕ್ಯಾಂಪಿಂಗ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಂಥ ಕೆಲಸ ಖಂಡಿತವಾಗ್ಲೂ ಮಾಡ್ತೀನಿ. ಹಾಗಾಗಿ ದಯವಿಟ್ಟು ಸ್ವಲ್ಪ ತಡ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೊಬೇಡಿ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವಾ ಈ ವಾತಾವರಣ ಹೆಂಗಿದೆ ಅಂತೇಳಿ. ಮನಸ್ಸಿಗೆ ತುಂಬ ಮುದ ನೀಡೋವಂಥ ಒಂದು ವಾತಾವರಣ, ಸಖತ್ತು ಪೀಸ್ಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ವಾತಾವರಣ ಮಾತ್ರ ಸಖತ್, ನನಗಂತೂ ಸಖತ್ ಇಷ್ಟ ಆಯಿತು. ಈ ಬೆಂಗಳೂರಿನ ಟ್ರಾಫಿಕ್ಕು ಅದು ಇದು ತುಂಬ ಸಮಸ್ಯೆಗಳ ನಡುವೆ ಒಂದು ದಿವಸ ಸಮಯನ ಮಾಡಿಕೊಂಡು ಇಲ್ಲಿ ಬಂದ್ಬಿಟ್ಟು ನೆಮ್ಮದಿಯಿಂದ ಹೋದರೆ ಎಷ್ಟು ಮನಸ್ಸಿಗೆ ಒಂದು ಸಂತೋಷ ಸಿಗುತ್ತೆ ಅಂತ ಹೇಳಿದ್ರೆ, ಇದರಿಂದ ನೀವು ಬರೋದೆಂಥದ್ದೇನು ಏನು ರಿಸ್ಕೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಬೆಂಗಳೂರಿಂದ ಬರೀ ಕೇವಲ ಎಪ್ಪತ್ತು ಕಿಲೋಮೀಟ್ರ್ ಇರೋವಂಥದ್ದು. ಒಂದು ಒಂದು ದಿವಸದಲ್ಲಿ ನೀವು ಬಂದು ಹೋಗ್ಬೋದು ಆರಾಮಾಗಿ. ಕೇವಲ ಬರೀ ಎರಡು ಕಿಲೋಮೀ ಸಾರಿ ಎರಡು ಅವರ್ ಮಾತ್ರನೇ ಜರ್ನಿ ಇರೋವಂಥದ್ದು ಸೀದಾ. ಆಮೇಲೆ ರೋಡು ಅಷ್ಟೇ ಸ್ವಲ್ಪ ದೂರ ಅಷ್ಟೇ ರೋಡ್ ಸರಿ ಇಲ್ಲ. ಅದನ್ನು ಬಿಟ್ಟರೆ ಸದ್ಯಕ್ಕೆ ಇವಾಗೆಲ್ಲ ರೋಡು ಸಿಮೆಂಟ್ ರೋಡೆಲ್ಲ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಅರ್ಧವರೆಗೂ ರೆಡಿ ಮಾಡಿದ್ದಾರೆ. ಇನ್ನು ಸ್ವಲ್ಪ ಅರ್ಧ ದೂರ ಅಲ್ಲಿವರೆಗೂ ಹೋದರೆ ರೋಡ್ ಕಂಪ್ಲೀಟಾಗಿ ಊರೊಳಗಡೆ ರೋಡ ರೆಡಿ ಮಾಡ್ತಾರೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಆಮೇಲೆ ನೀವು ಸೀದಾ ಬಂದರೆ ದೇವಸ್ಥಾನಕ್ಕೆ ನೋಡಿ ನೋಡ್ತಾ ಇರ್ಬೋದು ನೀವು ಅಲ್ಲಿ ಪಾರ್ಕಿಂಗು, ನನ್ನ ಗಾಡಿ ನಿಂತಿದೆ ಆಟೋ, ಸೀದಾ ಅಲ್ಲೇ ಬರುತ್ತೆ, ದೇವಸ್ಥಾನ ಹತ್ರನೇ ಪಾರ್ಕಿಂಗ್ ಬರುತ್ತೆ. ಅಲ್ಲಿಂದ ನಡೆಯುವಂಥದ್ದೆಲ್ಲ ಏನು ಸಮಸ್ಯೆನೇ ಇಲ್ಲ. ಹಾಗಾಗಿ ಫ್ಯಾಮಿಲಿ ಜೊತೆ ಬಂದರೆ ಒಂದು ಮಕ್ಕಳು ತುಂಬಾ ಖುಷಿ ಬರ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ. ಆ ಜಾಗ ಮಾತ್ರ ಅಷ್ಟೇ ಪೀಸ್ಫುಲ್ ಆಗಿದೆ. ಸರಿ ಆಯಿತು, ಈಗ ಮುಂದೆ ಈ ದೇವಸ್ಥಾನದ ಒಂದು ಕೆಲವೊಂದು ಫೋಟೋಗಳನ್ನ ತಗೊಂಡು ಮತ್ತು ಇನ್ನೊಂದು ಕೆಲವೊಂದು ವಿಚಾರಗಳಿದೆ, ಅದನ್ನು ಕೂಡ ತಿಳ್ಕೊಳ್ಳೋಂಥ ಕೆಲಸನ ಮಾಡ್ತೀನಿ, ಬನ್ನಿ ಸ್ನೇಹಿತರೆ. ಹಾಗೆ ಈ ದೇವಸ್ಥಾನದ ಒಂದು ವಿಶೇಷತೆ ಮತ್ತು ಇತಿಹಾಸದ ಬಗ್ಗೆ ತಿಳ್ಕೊಬೇಕಾದ್ರೆ ನಮ್ಮ ಜೊತೆ ಶಿವಪ್ರಸಾದ್ ಅಂತ ಅರ್ಚಕರಿದ್ದಾರೆ. ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಸಂಪೂರ್ಣ ಮಾಹಿತಿನ.
ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಇದು ಉದಾರಳ್ಳಿ ಸಿದ್ದೇಶ್ವರ ಸ್ವಾಮಿ ಸಿದ್ದಪ್ಪಾಜಿ ಅಂತ ಕರೀತಾರೆ ದೇವಸ್ಥಾನ. ಅಂದರೆ ಇದು ದಕ್ಷಿಣಾಭಿಮುಖವಾಗಿರೋದ್ರಿಂದ ಏನೇ ಒಂದು ಸಮಸ್ಯೆ ಅಂತ ಅಂದ್ರೂ ಇಲ್ಲಿ ನಿವಾರಣೆ ಆಗುತ್ತೆ. ಇದು ದೇವಸ್ಥಾನ ಬಂದು ಪುರಾತನ ಕಾಲದ್ದು, ಸಾವಿರದ ಇನ್ನೂರ ವರ್ಷದ ಇತಿಹಾಸವುಳ್ಳ ದೇವಸ್ಥಾನ.
ಇಲ್ಲಿ ಆರೋಗ್ಯ ಸಮಸ್ಯೆ, ಸಂತಾನ ಸಮಸ್ಯೆ, ಆರ್ಥಿಕ ಸಮಸ್ಯೆ ಏನೇ ಇದ್ರೂ ನಿವಾರಣೆ ಆಗುತ್ತೆ. ಆರೋಗ್ಯ ಸಮಸ್ಯೆ ಅಂದರೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಬಂದು ಬೂದುಗುಂಬಳಕಾಯಿ ದೀಪ ಹಾಸ್ಬೇಕು, ಮೂರು ಬಿಂದಿಗೆ ನೀರು ಹಾಕಿಸ್ಕೊಂಡು ಐದು ಪ್ರದಕ್ಷಿಣೆ ಹಾಕಬೇಕು. ಐದು ಪ್ರದಕ್ಷಿಣೆ ಹಾಕಿ ಬೂದುಗುಂಬಳಕಾಯಿ ದೀಪ ಹಾಸಿದ್ರೆ ನಿವಾರಣೆ ಆಗುತ್ತೆ. ಸಂತಾನ ಸಮಸ್ಯೆ, ಮದುವೆಯಾಗಿ ಮಕ್ಕಳಿಲ್ದೆ ಹೋದವ್ರು ಬಂದು ಗಂಗೆ ಪೂಜೆ ಮಾಡಿ ಬಂದಂಥ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು ಒಂದು ಮೂರು ಜನಕ್ಕೆ ಒಂಬತ್ತು ಪ್ರದಕ್ಷಿಣೆ ಹಾಕಬೇಕು. ಬರಬೇಕಾದ್ರೆ ಜೋಡಿ ತೆಂಗಿನಕಾಯಿ ಪೂಜೆ ಸಾಮಾನು ಸಮೇತ ಬರಬೇಕು. ಅಂದರೆ ಇದು ಏನಪ್ಪ ಅಂದರೆ ಸಾವಿರದ ಇನ್ನೂರು ವರ್ಷ ಇತಿಹಾಸವುಳ್ಳ ದೇವಸ್ಥಾನ ಒಂದು. ಹಿಂದೆ ಮೂಲ ದೇವರಿದೆ. ಈ ದೇವಸ್ಥಾನದ ಹಿಂಭಾಗ ಬಂದು ಮೂಲ ದೇವರಿದೆ. ಅಲ್ಲಿ ಮೊದಲನೇ ಪೂಜೆ ಆದಮೇಲೆ ಇಲ್ಲಿ ಎರಡನೇ ಪೂಜೆ. ಇದು ಬಂದು ಸಾವ ನೂರ ಇಪ್ಪತ್ತು ಎಕರೆ ಬರೀ ಬೆಟ್ಟನೇ ಇದೆ. ಇಲ್ಲಿ ಸರ್ಪ ಸಂಚಾರ ಜಾಸ್ತಿ ಇದೆ. ಇಲ್ಲಿ ಐದು ತಲೆ ಸರ್ಪ ಇಲ್ಲಿರೋದು. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಬಂದು ದೇವರು ಸಂಚಾರಕ್ಕೆ ಬರುತ್ತೆ ಅಗ್ನಿ ರೂಪದಲ್ಲಿ. ಈ ಕಡೆಯಿಂದ ಆ ಕಡೆ, ಅಲ್ಲಿಂದ ಈ ಕಡೆಗೆ ದೇವ್ರ ಸಂಚಾರ ಜಾಸ್ತಿ ಇದೆ ಇಲ್ಲಿ. ಅಂದರೆ ಒಂದು ಹರಕೆ ಅಂತ ಮಾಡ್ಕೊಂಡೋದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಒಳ್ಳೇದಾಗುತ್ತೆ. ಇವಾಗ ಮುಂದೆ ಎಲ್ಲ ಸಮುದಾಯ ಭವನ ಆಗ್ತಾ ಇದೆ, ಅನ್ನದಾಸೋಹ ನಡೆಯುತ್ತೆ. ಪ್ರತಿದಿನನೂ ಅನ್ನ ಅನ್ನ ಪ್ರಸಾದ ಇದು ಪ್ರಸಾದ ಇರುತ್ತೆ, ಅಂದರೆ ಅಭಿಷೇಕ ಇರುತ್ತೆ. ವಿಶೇಷ ಪೂಜೆ ಅಂದರೆ ಸೋಮವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಗೌರ್ಮೆಂಟ್ ಹಾಲಿಡೇ ದಿನ ಬೆಳಗ್ಗೆ ಆರೂವರೆಗೆ ಓಪನ್ ಮಾಡ್ತೀವಿ, ಸಾಯಂಕಾಲ ಆರು ಗಂಟೆಗೆ ಕ್ಲೋಸ್ ಮಾಡ್ತೀವಿ. ಮಂಗಳವಾರ, ಬುಧವಾರ, ಗುರುವಾರ ಬಂದು ಒಂಬತ್ತು ಗಂಟೆಗೆ ಓಪನ್ ಮಾಡ್ತೀವಿ, ಐದು ಗಂಟೆಗೆ ಕ್ಲೋಸ್ ಮಾಡ್ತೀವಿ.
Siddeshwara Siddappaji, Udarahalli, Kanakapura ತಾಲೂಕು, ರಾಮನಗರ ಜಿಲ್ಲೆ. ನಮ್ಮ ದೇವಸ್ಥಾನಕ್ಕೆ ಕೈಲಾದ ಸಹಾಯದಾನ ಮಾಡಿ, ಮತ್ತು ರೋಡು ವ್ಯವಸ್ಥೆ, ಮತ್ತು ಕಲ್ಯಾಣ ಮಂಟಪ, ಮತ್ತು ಅನ್ನದಾಸೋಹ ಕಟ್ಟಡ, ಇನ್ನೂ ಬೇಜಾನು ಕೆಲಸ ಕಾರ್ಯಗಳಿವೆ. ಅದಕ್ಕೆ ನಿಮ್ಮ ಕೈಲಾದ ಸಹಾಯದಾನವನ್ನು ಮಾಡಿ. ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಮುಂತಾದ ಇನ್ನೂ ಬೇಜಾನ್ ಕೆಲಸ ಕಾರ್ಯಗಳಿವೆ. ಕೈಲಾದ ಸಹಾಯದಾನವನ್ನು ಎಷ್ಟು ಆಗುತ್ತೆ ಅಷ್ಟು ಮಾಡಿ ಭಕ್ತಾದಿಗಳಲ್ಲಿ ಕೇಳಿಕೊಳ್ಳುವ ವಿನಂತಿ.
ಸ್ನೇಹಿತರೆ, ಹಾಗೇನೆ ಈ ಟ್ರಸ್ಟ್ನ ಒಂದು ಸದಸ್ಯರುಗಳು ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಆಲ್ಮೋಸ್ಟ್ ಒಂದು ದೇವಸ್ಥಾನನ ಒಂದು ಅಭಿವೃದ್ಧಿಗಾಗಿ ಒಂದು ಭವನ ಕೂಡ ಆಗಿರ್ಬೋದು, ಮತ್ತೆ ಅನ್ನ ದಾಸೋಹ ಕಡ ಆಗಿರ್ಬೋದು, ಮತ್ತೆ ರಸ್ತೆ ವಿಚಾರವಾಗಿ ಆಗಿರ್ಬೋದು. ಇವಾಗ ನೀವು ನೋಡ್ದಂಗೆನೆ ಒಂದು ಅರ್ಧ ದಾರಿವರೆಗೂ ಸಿಮೆಂಟ್ ರೋಡ್ನ ಮಾಡಿದ್ದಾರೆ. ಅದೇ ರೀತಿ ಊರನ್ನ ಪೂರ್ತಿ ಸ್ಟಾರ್ಟಿಂಗ್ವರೆಗೂ ಕೂಡ ಮಾಡಬೇಕು ಅಂತ ಅನ್ಕೊಂಡು ಒಂದು ಒಂದು ಒಳ್ಳೆ ಅಭಿವೃದ್ಧಿ ಕಾರ್ಯಕ್ಕೆ ಸಹಾಯ ಮಾಡಬೇಕು ಅಂತೇಳಿ ನನ್ನ ಕಡೆಯಿಂದ ಕೂಡ ನಿಮ್ಮನ್ನ ಕೇಳ್ಕೊತೀನಿ. ನಿಮ್ಮ ಕೈಲಾದಷ್ಟು ಒಂದು ಸಹಾಯನ ಮಾಡಿ. ಅದ್ರ ಜೊತೆಗೆ ನಾನು ಅವರ ಒಂದು ಬ್ಯಾಂಕ್ ಅಕೌಂಟ್ ಆಗಲಿ ಅಥವಾ PhonePe, Google pay scanner ಆಗಲಿ ನಾನು ಮೆನ್ಷನ್ನ ಮಾಡಿರ್ತೀನಿ. ದಯವಿಟ್ಟು ನಿಮ್ಮ ಕೈ ಕೈಲಾದಂಥ ಒಂದು ಸಹಾಯನ ಮಾಡಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ನೋಡಿದ್ರಲ್ಲ ಈ ಜಾಗದ ವಿಶೇಷತೆನ. ಈ ಜಾಗ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸಿಗೋಣ ಮುಂದೆ ಒಂದು ಒಳ್ಳೆ ವಿಡಿಯೋದಲ್ಲಿ. ಅಲ್ಲಿವರೆಗೂ ಕೂಡ ಎಲ್ರಿಗೂ ನಮಸ್ಕಾರ.